ಇದು ಹನುಮ ಫಲ ಸರ್.
ಇದ್ರೊಳಗನ ಎಷ್ಟು ಫಲಗಳು ಬರ್ತಾವ್ರಿ ಇದ್ರೊಳಗ?
ಇದು ರಾಮ್ ಫಲನು ಬರ್ತದೆ ಸರ್, ಹನುಮ ಫಲ ಇರುತ್ತೆ.
ಹಾ
ಇದು ಒಳ್ಳೆ ಸೈಜ್ ಆಗುತ್ತೆ ಸರ್.
ಹಾ
ಬಟ್ ಈ ಗಿಡದ ಹಣ್ಣು ಯಾರಿಗೂ ಮಾರಲ್ಲ ನಾವು, ನಾವು ಫ್ಯಾಮಿಲಿಯಾರ ತಿನ್ನೋದು ಹನುಮ ಫಲ ಇದು.
ಯಾಕ್ರಿ ಬಂದಿತ್ತ ಹಣ್ಣು ಬಂದಿತ್ರಿ?
ಆ ಹಣ್ಣು ಬಂದ ಸರ್.
ಹ್ಮ್
ಈ ಹಣ್ಣು ನಾವು ಭಾಳ ವಿಶೇಷವಾಗಿ ಯಾರಿಗೂ ಕೊಡಲ್ಲ.
ಹನುಮ ಫಲ ಗಿಡ.
ಹಾ, ಹನುಮ ಫಲ ಗಿಡ ನಾವು ಮನೆಯವರ ತಿನ್ನೋದು ಇದನ್ನ.
ಅಬ್ಬ ಹಾ ಹಾ ಇರೋದೇ ಒಂದ್ ಗಿಡ.
ಒಂದೇ ಗಿಡ ಐತೆ ಸರ್, ಎರಡು ಮೂರು ಹಾಕೋ ಅಷ್ಟೇ ಸರ್.
ಹ್ಮ್ ಇದ್ರ ಬೀಜ ಇರಲ್ಲ,
ಬೀಜ ಒಂದು ಒಂದು ಹಣ್ಣಿಗೆ ಮೂರು ನಾಲ್ಕು ಅಷ್ಟ ಮಾಡ್ಕೋಬೇಕು, ಮಾಡ್ಕೊಂತೀವಿ ಮಾಡ್ಕೊಂತೀವಿ.
ಅದ ಬೀಜನ ಬೇರೆ ಕಡೆಗೆ ಹಾಕಿದ್ರೆ ಮಾಡಿದ್ರೆ ಗಿಡ ಆಗ್ತೈತೆ.
ಹಾಂ, ಅಂದ್ರೆ ಇದು ಇದನ್ನ ಸರ್ ಕ್ರಾಫ್ಟ್ ಮಾಡಿದ್ರಿ ಅದು ಏನ್ರಿ ಓನೋಕೊಪ್ಪ ಇರಕ್ಕೆ ಕ್ರಾಫ್ಟಿಂಗ್ ಮಾಡಿದ್ ಸರ್ ಇದು.
ಹಾ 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 ಕ್ರಾಫ್ಟಿಂಗ್ ಮಾಡಿದ್ದನ್ರಿ ಅದು. ಹಾ ಹಾ ಸರ್.
ವಿಶೇಷವಾಗಿ ರೈತರಿಗೆ ನಾನು ಹೇಳ್ತೀನಿ, ಇದು ಒಳ್ಳೆ ಏನು ವಿಷಕಾರಿ ನಾವು ಎಣ್ಣೆ ಹೊಡೆಯೋದಾಗ್ಲಿ ಮಾಡ್ಲಾರ್ಕ ಒಳ್ಳೆ ಟೇಸ್ಟ್ ಇದೆ.
ಹ್ಮ್ ಹ್ಮ್
ಈಗ ನೋಡ್ರಿ ವಿಶೇಷ ಮಾರ್ಕೆಟ್ನೊಳಗೆ ನಮ್ಮ ರೈತರಿಗೆ ಇನ್ನೊಂದು ಏನಾಗತ್ತಂದ್ರ ಈ ಪಲ್ಪ್ ಇದೆ ನೋಡ್ರಿ, ಇದು ಇದು ಒಳ್ಳೆ ಕ್ವಾಲಿಟಿ ಹೈಸ್ ಮಾಡೋದಕ್ಕೆ ಆಮೇಲೆ ಶ್ರೀಮಂತ ಕುಟುಂಬದವ್ರು ಇದನ್ನ ಬಳಸ್ತಾರಂತ.
ಹ್ಮ್ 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 ಹ್ಮ್
ಇದು ಸರ್ಕಾರದವ್ರು ಇದ್ರ ಬಗ್ಗೆ ಭಾಳ ಲಕ್ಷ್ಯ ವಹಿಸ್ಬೇಕಾಗಿತ್ತು. ಅದು ವಿಶೇಷವಾಗಿ ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು ಸರ್ಕಾರಕ್ಕೆ ವರದಿ ಕಳಿಸಿ ಇದನ್ನ ರೈತರಿಗೆ ಉತ್ತೇಜನ ಕೊಡ್ಬೇಕು.
ಹ್ಮ್
ಈ ಸೀತಾಫಲ ಬೆಳಕಿ ನಮ್ಮ ಇಡೀ ನಮ್ಮ ಕುಷ್ಟಗಿ ತಾಲೂಕೊಳಗೆ ನಾವು ಮೂರ್ ನಾಲ್ಕು ಜನ ರೈತರು ಅಷ್ಟ ಇರೋದು.
ಹ್ಮ್
ಒಂದ್ ಹದಿನೈದು ಇಪ್ಪತ್ತು ಎಕರೆ ಜಮೀನು ಅಷ್ಟ ಸೀತಾಫಲ ಇದೆ.
ಸೀತಾಫಲ ಇದೆ. ಹ್ಮ್
ಬೇರೆ ಕಡೆ ಆಧಾರ ಭಾಳ ಕಡಿಮೆ.
ಹ್ಮ್
ಎದಕ್ಕಂತಂದ್ರ ಮಾರ್ಕೆಟಿಂಗ್ ಸ್ವಲ್ಪ ಇದ್ರದ್ದು ಒಂದ್ ಸಾರಿ ಏರಿ ಬಿಟ್ರ ಸಡನ್ಲಿ ಏರಿ ಬಿಡ್ತಾ, ಇಲ್ಲ ಬಿದ್ದು ಬಿಡ್ತಾ.
ಹ್ಮ್ ಹ್ಮ್ ಹ್ಮ್
ಮಹಾರಾಷ್ಟ್ರದಿಂದ ಮಾಲ್ ಭಾಳ ಬರ್ತಾ, ಅಲ್ಲಿ ಬರೋದ್ರಿಂದ ಏನಾಗುತ್ತೆ ಅವ್ರದ್ದು ಮಾಲ್ ಅಂತ ಕ್ವಾಲಿಟಿ ಇರಲ್ರಿ ಸರ್.
ಹ್ಮ್ ಹ್ಮ್
ಅವೆಲ್ಲ ಹುಳ ಪಳ ಬೀಳ್ತಿರ್ತಾವಂತೆ ಅಡ್ಡ ದುಡ್ಡಿಗೆ ಅವರೆಲ್ಲ ಅವ್ರ ಸೈಜು ಎಂಟೆಂಟ್ನೂರು ಗ್ರಾಮ್ ಹಿಂಗಿರ್ತ.
ದೊಡ್ಡ ಹ್ಮ್
ಬಂದು ಇಲ್ಲಿ ಮೂವತ್ತು ನಲ್ವತ್ತು ರೂಪಾಯಿ ಕೆ ಜಿ ಮಾರ್ಕೆಟಿಂಗ್ ಹಾಕಿ ಹೋಗ್ಬಿಡ್ತಾರೆ ಅವ್ರು.
ಹ್ಮ್ ಹ್ಮ್
ಅದು ನಮ್ಮ ನಮ್ಮಲ್ಲಿ ಇಲ್ಲಿ ಲೋಕಲ್ ರೈತರಿಗೆ ಭಾಳ ಹೊರತು ಬರ್ತದೆ. ನಮ್ಮಲ್ಲಿ ವಿಶೇಷವಾಗಿ ಕರ್ನಾಟಕದ ಮಾಲ್ ಒಳ್ಳೆ ಕ್ವಾಲಿಟಿ ಮಾಲ್ ಇರ್ತ, ಆದ್ರೆ ಅವ್ರ ಮಾಲ್ ಬರೋದ್ರಿಂದ ನಮ್ಗೆ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಜವಾರಿ ಕೂಡ ಇರುತ್ತೆ.
ಜವಾರಿ ಕೂಡ ಇರ್ತಲ್ರಿ. ಇಲ್ಲ ಇದೆ ಎನ್ ಎಮ್ ಕೆ ಗೋಲ್ಡ್ sir.
ಹ್ಮ್ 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 ಹಾ ಹಾ ಹಾ
ವಿಶೇಷವಾಗಿ ಎಲ್ಲ ರೈತರು ಬೆಳೆಯೋದು ಬ ಆಲ್ಮೋಸ್ಟ್ ಆಲ್ ಇದೆ ಎನ್ ಎಮ್ ಗೋಲ್ಡ್ ಬೆಳಿತಾರ.
ಹಾ ಹಾ ಹಾ
ಇದು ಫಲ ಏನಿದೆ ಸರ್, ಇದನ್ನ ಶೇಖರಣೆ ಮಾಡಿ ಇದನ್ನ ಮಾಡಿ ಕಳಿಸಿದ್ರಂದ್ರ ಒಳ್ಳೆ ಮಾರ್ಕೆಟ್ ಐತಂತ.
ಹ್ಮ್ ಹ್ಮ್
ಅದಕ್ಕೆ ಆದಂತ ಒಂದು ಫ್ಯಾಕ್ಟ್ರಿ ಹಾಕ್ಬೇಕಲ್ಲ.
ಹಾ ಹಾ ಓ ಅದನ್ನ ಹಾ ಸರ್.
ಇದು ಊರ್ ಮನೆ ರೈತರು ಹಾಕೋದು ಕಷ್ಟ, ಇದನ್ನ ಸ್ವಲ್ಪ ಖರ್ಚು ಭಾಳ ಬರ್ತಲ್ಲ. ಸರ್ಕಾರ ಅಂದನ ಕಡೆಗೆ ಎರಡು ಮೂರು ಡಿಸ್ಟಿಕ್ಕಿನ ನಡಿ ಒಂದಾದ್ರೆ ಇಂಥದ್ದು ಏನಾದ್ರೆ ಏನ್ ಪಲ್ಪ್ ತೆಗೆದು ಶೇಖರಣೆ ಮಾಡಿ ಐಸ್ ಮತ್ತೆ ವಿಳೆ ಬೇರೆ ಬೇರೆ ಸಿಹಿ ಖಾದ್ಯಗಳು ಮಾಡೋದಕ್ಕೆ ಭಾಳ ಉಪಯೋಗಿಸ್ತಾರ.
ಹ್ಮ್
ಅದಕ್ಕೆ ಒಳ್ಳೇದ ಬರ್ತ ಅಂತ ಹೇಳ್ತಾರ. ಅದನ್ನ ಮಾಡಿದ್ರೆ ಭಾಳ ಅನುಕೂಲ ಆಕತ್ತು ಸಹ ರೈತರಿಗೆ. ಇನ್ನೂ ಹೆಚ್ಚಿನ ಜನ ರೈತರು ಬೆಳಿತಿದ್ರು. ಯಾಕಂದ್ರ ರೈತರಿಗೆ ಈಗ ಸಾಮಾನ್ಯವಾಗಿ ತೋಟಗಾರಿಕೆ ಬಹುವಾರ್ಷಿಕ ಬೆಳೆ ಇದು. ಸುಮಾರು ಮೂವತ್ತು ವರ್ಷದೊಳಗೆ ನಾವೇನ್ ಇದ್ರ ಬಗ್ಗೆ ಒಳ್ಳೆ ನೋಡಂಗಿಲ್ಲ. ಈಗ ಮಚ್ಚಿವಲ್ರಿ ಮೂವತ್ತು ವರ್ಷ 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 ಇದಕ್ಕೆ ಗೊಬ್ಬರ ಹಾಕೋದು, ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕೋದೈತಿ, ಮೇಂಟೈನ್ ಮಾಡ್ಕೊಂತ ಕಟಿಂಗ್ ಮಾಡೋದು ಏನ್ರಿ, ಪ್ರೂನಿಂಗ್ ಮಾಡೋದು, ಮಾ ಇಷ್ಟು ಮಾಡ್ಕೊಂತ ಹೋಗ್ಬಿಡೋದು ಮುಯ್ತು.
ಹಾ ಬರ್ತಾ ಇರ್ತದೆ ವರ್ಷ ವರ್ಷ. ಹ್ಮ್ ಹ್ಮ್
ಇಷ್ಟ ಇದ್ರ ಕೆಲಸ. ತೋರ್ ಸರ್, ತಿನ್ ನೋಡಿ, ಟೇಸ್ಟ್ ನೋಡ್ರಿ ಇದು ಹಣ್ಣು.
ಓಕೆ ಸರ್, ಓಕೆ ಸರ್.
ಈಗ ನಾವ್ ಹೇಳೋದಕ್ಕಿಂತ ನೀವು ತಿಂದು ಅದ್ರದ ಟೇಸ್ಟ್ ನೋಡಿ.
ವೀಕ್ಷಕರೇ ಬನ್ನಿ, ಇವ್ರ ತೋಟದ ಸೀತಾಫಲವನ್ನ ಸವಿದು ನೋಡೋಣ, ಟೇಸ್ಟ್ ಹೆಂಗೈತೆ ಅಂತೇಳಿ.
ಹ್ಮ್
ನ್ಯಾಚುರಲ್ ಆಗಿ ಬರ್ ಬೆಳೆದಾರ. ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ. ಇದು ಹಣ್ಣು ನೋಡಿದ್ರೆ ಬಾಯಿಯಲ್ಲಿ ನೀರು ಉರಿಯುತ್ತೆ. ಹಣ್ಣು ಅಂದ್ರೇನೆ ಹಣ್ಣು ಪ್ರಿಯರಿಗೆ ಗೊತ್ತಿರುತ್ತೆ ಹಣ್ಣು ಅಂದ್ರೆ ಇದು ಏನ್ ಟೇಸ್ಟ್ ಅಂತ.
ಇದು ನೋಡಿ ಸರ್, ಇದು ಸ್ವಲ್ಪ ಕ್ಲಿಯರ್ ಐತೆ ನೋಡ್ರಿ.
ಓಕೆ ನೋಡ್ರಿ, ಈ ಪಲ್ಪ್ ತಿನ್ನೋಣ.
ಹ್ಞೂ
ಹ್ಮ್ ಹ್ಮ್ ಏನ್ ಕೆಮಿಕಲ್ ಇಲ್ಲ ಇದ್ರಾಗೆ.
ಇಲ್ಲ ಇಲ್ಲ ಸರ್.
ಈ ರೀತಿ ಹಣ್ಣು ರೈತ ಕೊಡೋದು ಎಲ್ಲೋ ಒಬ್ರು ಆರ್ಗಾನಿಕ್ ಆಗಿ ಬೆಳೆಯೋದು.
ಹಾಂ ಹೌದು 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 ಹ್ಞೂ
ಅತಿ ಹೆಚ್ಚು ಈಗ ದ್ರಾಕ್ಷಿ ಬೆಳೆಗಾರ ನೋಡಿ ಸರ್, ಅತಿ ಹೆಚ್ಚು ಕೆಮಿಕಲ್ ಬಳಸ್ತಾರ.
ಹೌದು ಹೌದು ದಾಳಂಬ್ರಿಗೆ ಬಳಸ್ತಾರೆ, ಬರಲ್ಲ, ಅದು ಅನ್ ಅನಿವಾರ್ಯ ಆಗಿಬಿಡತ್ತೆ.
ಈಗ ಅದು ಕೆಮಿಕಲ್ ಇಲ್ಲ ಅಂದ್ರೆ ಆ ಬೆಳೆ ಬರೋದಿಲ್ಲ. ಆದ್ರೆ ಇದ್ರದ್ದು ಏನೋ ಒಂದು ಪ್ಲಸ್ ಪಾಯಿಂಟ್ ಅಂದ್ರ
ಇದು ಜಾಸ್ತಿ ತಾನು ಔಷಧ ಹೊಡ್ಸ್ಕೊಳಲ್ಲ, ಇದು ಹೊಡ್ಸ್ಕೊಳಲ್ರಿ ಇದು.
ಔಷಧಿನೇ ಮಾಡಿಸ್ಕೊಳ್ಳಲ್ಲ. ಹ್ಮ್ ಹ್ಮ್ ಆಮೇಲೆ ಇದು ಮಾರ್ಕೆಟಿಗೆ ಹೋತಂದ್ರೆ ಸರ ಈ ಹಣ್ಣು ಎಷ್ಟು ದಿನದವರೆಗೆ ತಡೆಯುತ್ತೆ ಅಂತ?
ಹ್ಮ್ ಈಗ ಈಗ ನೋಡ್ರಿ ಸರ, ಈಗ ನಾನು ಇವತ್ತು ಕಟ್ ಮಾಡಿ ಕೊಟ್ಟೆ ಅಂದ್ರೆ ಒಂದು ವಾರದವರೆಗೆ ಇಡ್ಬೋದು ಅವ್ರು.
ಹ್ಮ್ ಹ್ಮ್
ಇದು ಹಣ್ಣಾಗದ ನಾಲ್ಕು ದಿನಕ್ಕಾಗತ್ತೆ, ನಾಲ್ಕು ದಿನಕ್ಕಾಗತ್ತೆ.
ಹಣ್ಣಾಗದ ನಾಲ್ಕು. ಅದೇನೋ ಬಾಳೆಹಣ್ಣು ತೋಟದಿಂದ ತಗೊಂಡೋದ್ರೆ ಕೆಮಿಕಲ್ ಅಲ್ಲಿ ಹಾಕ್ತಾರೆ.
ಹಾಕ್ತಾರ, ಅದು ಹಾಕಿದ್ರೆ ಹಣ್ಣು ಕೆಟ್ಟ ಹೋಗ್ಬಿಡುತ್ತೆ.
ಇದು ಆ ಥರ ಏನಲ್ಲ, ನ್ಯಾಚುರಲ್ ಆಗಿ ಇಡ್ಬೇಕು.
ಯಾಕೆ ಮಾಡಲ್ಲ ಇದನ್ನ ನ್ಯಾಚುರಲ್ ಆಗಿ ಇವ್ರು ಇಡ್ತಾರ, ನ್ಯಾಚುರಲ್ ಆಗಿ ಇಡ್ತಾರ.
ಹ್ಮ್
ನಾಲ್ಕು ಐದನೇ ದಿನಕ್ಕೆ ಹಣ್ಣಾಗುತ್ತೆ.
ಹ್ಮ್
ಅವರು ಮಾರ್ಕೆಟಿಗೆ ನಾವು ಹೋದ ತಕ್ಷಣ ಮರು ದಿವಸನ ಮಾರ್ಕೆಟ್ಗೆ ಹಚ್ತಾರೆ ಮಾರಾಟಕ್ಕೆ, ಹೇಳಿ ಕೊಡ್ತಾರ, ನೀವು ಎರಡು ದಿವ್ಸ ಬಿಟ್ಟು ಮೂರು ನಾಲ್ಕು ದಿವ್ಸ ಬಿಟ್ಟು ತಿನ್ನಾಕ ಬರ್ತಿದಂತ.
ಹ್ಮ್ ಹ್ಮ್ ಹ್ಮ್
ಏನ್ರಿ ನೀವು?
ಹ್ಮ್ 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 ಸಿಹಿ ಸರ, ಒಳ್ಳೆ ಸ್ವಾದಿಷ್ಟವಾಗೈತೆ, ಟೇಸ್ಟ್ ಐತೆ.
ಹ್ಞೂ ರೀ ಹ್ಞೂ ಹೌದು.
ಹ್ಮ್ ಈ ಹಣ್ಣು ಸೇವನೆ ಮಾಡೋದ್ರಿಂದ ಏನಾರು ಲಾಭ ಐತೆ ಅದನ್ನ ಹೇಳ್ತೀರಿ?
ನನಗಷ್ಟು ಬಾ ಐಡಿಯಾ ಇಲ್ಲ, ಬಟ್ ಹೇಳ್ತಿರ್ತಾರ ಇದು ಹಾಂ ಬಿ ಪಿ ಶುಗರ್ ಜಾಸ್ತಿ ಆಗಲ್ಲ, ಆಮೇಲೆ ಶುಗರ್ನಾರ ತಿಂದ್ರು ಏನು ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳ್ತಿರ್ತಾರೆ.
ಹ್ಮ್
ಆದ್ರೆ ನಿಯಮಿತವಾಗಿ ತಿನ್ಬೇಕು. ಯಾವುದೇ ಹಣ್ಣಾಗಲಿ ಭಾಳ ಸಿಹಿ ಸಿಹಿ ಇರತಕ್ಕಂಥ ಹಣ್ಣಿದು ಭಾಳ ಸ್ವೀಟ್ ಇರ್ತದೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ನಿಯಮಿತವಾಗಿ ಉಪಯೋಗಿಸಿದ್ರೆ ಭಾಳ ಚೆನ್ನಾಗಿರುತ್ತೆ.
Natural sweet.
ಹಾಂ ನ್ಯಾಚುರಲ್ ಸ್ವೀಟ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಸ್ವೀಟ್ ಮಾಡೋಕೆ ವಿಶೇಷ ಮತ್ತೆ ಏನು ಔಷಧ ಕೊಡಲ್ಲ ಇದಕ್ಕೆ, ತಾನ ಅದು ಭೂಮಿ.
ಏನು ಹಾಕೋದು ಬೇಕಾಗಿಲ್ಲ.
ಆಮೇಲೆ ನನ್ನ ದೇವ್ರ ದಯದಿಂದ ಈ ಭೂಮಿ ಗುಣಧರ್ಮ ಐತೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಫ್ರೂಟ್ಸ್ ಆಗಲ್ಲ, ನಾ ಚಿಕ್ಕು ಆಗಿರ್ಬೋದು, ಅಂಜೂರ ಆಗಿರ್ಬೋದು, ಎಲ್ಲ ಒಂದೊಂದು ಎರಡು ಗಿಡ ಹಚ್ಚಿನಿ, ಒಳ್ಳೆ ಸ್ವೀಟ್ ಇರ್ತ ಹಣ್ಣು.
ಹ್ಮ್ ಈ ಭೂಮಿ ಗುಣಧರ್ಮ.
ಹಾಂ ಈ ಭೂಮಿ ಗುಣಧರ್ಮ ಅದೇನ ಅಂತ ಏನು ಸರ್.
ಹ್ಮ್ ಹ್ಮ್
ಆಮೇಲೆ ಇದ್ರದ್ದು ಜ್ಯೂಸ್ ರೀ, ನೀವು ಒಳ್ಳೆ ಕ್ವಾಲಿಟಿ ಜ್ಯೂಸ್ ಇದು.
ಹಾಂ ಹಾಂ ಮನೇಲಿ ಮಾಡ್ತೀರಿ ಜ್ಯೂಸ್?
ಸೇಮ್ ಹೆಂಗ ಮಾಡ್ತೀವಿ ಸರ.
ಹಾಂ
ಆಮೇಲೆ ನೀವು ಕೋರ್ಟ್ ಅಪೋಸಿಟ್ ಐತಲ್ರಿ, ಫ್ರೂಟ್ಸ್ ಅಂಗಡಿ ಐತಲ್ರಿ, ಕೋರ್ಟ್ ಅಪೋಸಿಟ್ ಐತಾಗ ಏನ್ರಿ, ಆ ಕಡೆ ಡ್ರಿಪ್ ಹಚ್ಚಾರ
ಹಾಂ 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 ಸರ್. ಹಾಂ
ಅವ್ರ ಕಡೆ. ಅವರು ಅವ್ರು ನಾನು ನಾನಾ ಅವ್ರಿಗೆ ಹೇಳಿದೆ ಮೊದ್ಲು ಇದ್ರ ಒಮ್ಮೆ ಜ್ಯೂಸ್ ಮಾಡಿ ನೋಡ್ರಿ ಅಂತಂದು.
ಹ್ಞೂ
ಅದು ಲಸ್ಸಿ ಕುಡ್ದಂಗೆ ಆಗತ್ತೆ ನೋಡ್ರಿ ಇದ್ರ ಜ್ಯೂಸ್. ಏನು ಮತ್ತೆ ಅದಕ್ಕೆ ಏನೇನು ಮಿಕ್ಸ್ ಮಾಡಲ್ಲ, ಅದು ಏನು ಅದು ಅಷ್ಟು ಸುಗಂಧ, ಒಳ್ಳೆ ಒಳ್ಳೆ ಸುಗಂಧ, ಅಷ್ಟು ಟೇಸ್ಟ್ ಇರ್ತ.
ಅಷ್ಟು ಸ್ಮೆಲ್ ಬರುತ್ತೆ, ಘಮ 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 ಒಳ್ಳೆ ಸುಗಂಧ. ಹಾಂ
ನಾವು ಅಲ್ಲಿಗೆ ಹೋದ್ರೆ ಈಗ ಹಣ್ಣಾಗಿದ್ರ ಅಂದ್ರ ಒಂದ್ ಮೊದ್ಲು ಒಂದು ಜ್ಯೂಸ್ ಮಾಡಂತೀವಿ ನಾವು ಅವ್ರ ಕಡೆ ಮೊದ್ಲು ಕುಡಿಯಾಕ.
ಹಾಂ ನಿಮ್ಮ ಹಣ್ಣು ಅಲ್ಲಿಗೆ ಹೋಗುತ್ತೆ. ಹಾಂ, ಕಾಜು ಗಿಡನ ಹಾಕಿರಿ?
ಕುಷ್ಟಿಗೆ ಜಾಸ್ತಿ ಐತೆ ಸರ್. ಹ್ಞೂ ಹಾಕಿನಿ ಸರ್.
ಹ್ಞೂ
ಅದು ಕೇರ್ ಬೀಜ ಸರ್ ಅದು.
ಅದು ಗೇರು ಕೇರ್ ಬೀಜ.
ಹ್ಞೂ ರೀ, ಕೇರ್ ಬೀಜ ಸರ್ ಅದು.
ಕೇರ್ ಬೀಜ ಅಂದ್ರೆ ಹುಡುಗರಿಗೆ ಹಾಕ್ತಾರಲ್ಲ ಅದು, ಅದು ಎಲ್ಲಿಂದ ತಂದಿದ್ರಿ ಸರ್?
ಹಾಂ ಹಾಂ ಹ್ಞೂ ಸರ್. ಅದು ಇಲ್ಲಿ ರಾಘವೇಂದ್ರ ಕುಂಬಾರ ಅಂತದ ಅಲ್ಲಿ ನರ್ಸರಿಯಾಗ ತೊಗೊಂಡೇನಿ ರೀ.
ಹಾಂ
ಆಮೇಲೆ ಇದು ಗೋಡಂಬಿ ಐತೆ ಸರ.
ಹಾಂ
ಏನು ರೀ, ಒಂದು
ಹ್ಞೂ ಸರ್. ಇದನ್ನು ಎಲ್ಲಿ ತಂತಾರೆ?
ಯಾ ಅಲ್ಲೇ ರಾಘವೇಂದ್ರ ಪಲ್ಯ ತೊಗೊಂಡಿದ್ದೇನೆ ಸರ್, ನರ್ಸರಿಯಾಗ ತೊಗೊಂಡಿದ್ದೆ.
ನರ್ಸರಿಯಲ್ಲಿ. ಹಾಂ, ಒಂದು ಇರಲಿ ಅಂತ ಹಾಕಿರಿ.
ಹ್ಞೂ ರೀ, ಎರಡು ಹಾಕಿದ್ದೀನಿ ರೀ, ಒಂದು ಹೋಯ್ತು.
ಹಾಂ ಹಾಂ
ಒಂದು ನಾ ಎರಡು ಅಂಜೂರ ಹಾಕಿದ್ದೀನಿ, ಒಂದು ಎರಡು ಮೂರು ಮಾವು ಹಾಕೀನಿ.
ಫಸ್ಟ್ ಟೈಮ್ ಬರ್ತಾ ಇದೆ ಸರ್ ಇದು?
ಹ್ಞೂ ಹ್ಞೂ ಮಾವನ್ನ ಹಾಕಿದ್ದೀನಿ ರೀ.
ಹಾಂ
ಬಾಳೆ ಐತಿ, ಒಂದು ಎರಡು ಟ್ಯಾಂಗ್ ಹಚ್ಚೀನಿ.
ಹಾಂ ಎಲ್ಲ ಸಮಗ್ರವಾಗಿರಲಿ ಅಂತ.
ಸುಮ್ಮನೆ ಇರಲಿ ಎಲ್ಲ. ಹಾಂ, ಚಿಕ್ಕು ಏನು ಸರ್, ಆಮೇಲೆ ಪೇರು ಸರ, ಒಂದು ಐದಾರು ಜಾತಿ ಹಣ್ಣಿನ ಸಹ ಹಕ್ಕಿಗಳನ್ನ ಹಾಕಿಂತೀನಿ ಸರ್.
ಹ್ಞೂ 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 ಹ್ಞೂ
ನೀವು ನಮ್ಮ ಇನ್ನೊಬ್ರು ಮಾವರು ಇದ್ದಾರೆ ಸರ್, ಅವರು ತೋಟಕ್ಕೊಮ್ಮೆ ವಿಸಿಟ್ ಕೊಡ್ರಿ. ಹನುಮ ಸರ್ದಾಗ ಸಿರಾಜ್ ಮುಲಿಮನಿ ಅಂತ ಹೋಗಿ ಬಂದ್ರೇನ್ರಿ?
ಯಾರು ಹೇಳಿ ಸರ್? ಹಾಂ ಹಾಂ
ಹಾಂ,
ಅವ್ರು ಹೋಗಿ ಸರ, ಅವ್ರು ನಾವು ಎಲ್ಲಿ ಬಂದು ನೀರು ಕುಡಿಬೋದ್ರಿ
ಒಂದು ಮಾವ್ರಿ ಆತ ಮಾವ. ಹಾಂ, ಕೊಡ್ರಿ ಸರ್. ಹ್ಞೂ ಹ್ಞೂ ಹಾಂ ಹಾಂ
ಸರ್? ನೀರು ಸಿಹಿ ಐತಿದ? ಹ್ಞೂ ನೀರು ಸಿಹಿ ಸ್ವೀಟ್ ಐತ್ರಿ.
ಹ್ಞೂ ಸ್ವೀಟ್ ಇದೆ. ಅವ್ ಅವ್ರ ಕಡೆನ ಸರ್ ಇದು ಬದನೆ ತಂದಿದ್ದು.
ಹ್ಞೂ
ಇದು ಕ್ರಾಫ್ಟ್ ಮಾಡಿದ್ರಿ ಅದು.
ಇದು ಇದು ಕ್ರಾಸಿಂಗ್ ಮಾಡಿದ್ದ ಅಂತಾರಲ್ಲ.
ಹ್ಞೂ, ಅದು ಕ್ರಾಸಿಂಗ್ ಮಾಡಿದ್ದೆ. ಹ್ಞೂ, ಅವರು ರೀ ಇವು ಎರಡು ಗಿಡ ಹಚ್ಚಿದ್ದೀನಿ ರೀ.
ಹಾಂ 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 ಹ್ಞೂ ಹಾಂ ಏನು ವಿಶೇಷ ರೀ ಇದ್ರದ್ದು?
ನಮ್ಮ ಇದು ಹನ್ನೆರಡು ತಿಂಗಳು ಬದನೆ ನೋಡಿ ಸರ್. ಇದಕ್ಕೆ ಅವರು ಕಾಡ ಬದನಿನ ನಾನು ನಾಡು ಬದನೆ ಮಾಡ್ಯಾರ.
ಹಾಂ ಹಾಂ ಅದೇ ಗಿಡ ನೋಡ್ರಿ ಎಂತ ದೊಡ್ಡದೈತಿ ಇದು.
ಕಾಡಿನೊಳಗೆ ಬರ್ತಕ್ಕಂಥ ಇಲ್ಲಿ ಐತಿ. ಹಾಂ, ಅದನ್ನ ಅದನ್ನ ಕ್ರಾಫ್ಟ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಸಿರಾಜ್ ಮುಲಿಮನಿ ಅಂತಿದ್ದಾರೆ ಅನ್ಸರ್ದವ್ರು.
ಹಾಂ ಹಾಂ
ಇದ್ರ ಒಳ್ಳೆ ಬದನೆ ಹನ್ನೆರಡು ತಿಂಗಳು ಮತ್ತು ಒಳ್ಳೆ ಬದನೆ ಮುಳ್ಳು ಬದನೆನ ಬರ್ತಾರೆ. ಆಯ್ತು, ವರ್ಷ ಇಡೀ ಇದ್ರದ್ದು ಆಯುಷ್ ಸುಮಾರು ಎಂಟರಿಂದ ಒಂಬತ್ತು ವರ್ಷ ಬರ್ತದೆ ಈ ಬದನೆ ಗಿಡ ಅಂತ ಹೇಳ್ತಾರೆ ಅವ್ರು.
ಹಾಂ ಒಂದು ವರ್ಷವಿಡೀ ಬರುತ್ತೆ. ಒಂದ್ಸರಿ ಹಚ್ಚಿದ್ರ ಮತ್ತೆ ತಿರ್ಗಾ ಕಿತ್ಬೇಕಂತ ಏನಿಲ್ಲ, ಒಂದ್ ವರ್ಷಕ್ಕೊಮ್ಮೆ.
ಒಂದ್ ಸಾರಿ ಹಚ್ಚಿದ್ರ ಕಿತ್ತ ಅವಶ್ಯಕತೆ ಇಲ್ಲ. ಒಂದ್ ವರ್ಷ ವರ್ಷಕ್ಕೊಮ್ಮೆ ತೆಗಿಬೇಕು, ಹಾಕಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಇಳುವರಿ ಬರ್ತಾ. ನಾನು ಎರಡು ಗಿಡ ಹಚ್ಚಿದ್ದೀನಿ ಸರ, ನಮ್ಮ ಮನೆಗೆ ಹೆಚ್ಚು ಹಾಕಾವ.
ಹ್ಮ್ ಮನೆಗೆ ಬೇಕು.
ಏನ್ರಿ ಹಾಕಿ ನಮ್ಮ ಮನೆಗೆ ಬೇಕಾದಕ್ಕಿಂತ ಹೆಚ್ಚು ಹಾಕಾವ.
ಹಾಂ
ಅಲ್ಲೇ ಬಾಗಿಲ ಆಜು ಬಾಜು ಇದ್ರಿಗೆಲ್ಲ ಕೊಡ್ತಿರ್ತೀವಿ.
ಚಲೋ ಅಲ್ಲ ಸರ್.
ಏನ್ರಿ
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ವಾಲ್ ಬಳಸ್ತಾರೆ ಸರ್.
ಬಳಸಿ ಮೈಕ್ ಹುಷಾರ್ ಸರ.
ಸ್ವಲ್ಪ. ಹ್ಞೂ ಹಾಂ, ಹೌ ಅಯ್ಯೋ ಆಯ್ತು.